ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಗೇಮರ್ ಅಲ್ಲ, ಪಾಟ್ ಗೇಮರ್. ನೀವು ನೋಡ್ತಿದ್ದೀರಾ ಫ್ರೀ ಫೈರ್. ನಿಮಗೆ ಗೊತ್ತಿದ್ದಿದ್ದೈತಿ, ನಾನು ಪ್ಲಸ್ ನಮ್ಮ ಮಾವ ಆಡತ್ತೀವಿ. ಇದು ನನ್ನ ಫಸ್ಟ್ ವಿಡಿಯೋ. ಫಸ್ಟ್ ವಿಡಿಯೋ ಬೆಂಕಿ ಅಂತ ಟ್ರೈ ಮಾಡ್ತೀನಿ. ನಾವು ಹೇಳತ್ತೀವಿ ಕ್ಯಾಪ್ಟನ್ನಾಗ. ಇಲ್ಲಿಂದ ಇಳಿದು ಸೀದಾ ಲೂಟ್ ಮಾಡ್ತೀವಿ. ಲೂಟ್ ಮಾತ್ರ ಅಷ್ಟೊಂದೇ ಕಾಸಾಗಲ್ಲ. ನಮ್ಮ ಜೊತೆ ಎನಿಮಿನೂ ಎಳಿತಾರೆ. ಎನಿಮಿನ ಹೊಡ್ಯಾಕ ಗನ್ ತೊಗೊಂಡೆ. ಗನ್ ತೊಗೊಂಡು ಶಿಸ್ತು ಎನಿಮಿನ ಹುಡ್ಕಕ್ಕೆ ನಿಂತೆ. ಎನಿಮಿ ಅಂತೂ ಎಲ್ಲಿ ಕಾಣಲಿಲ್ಲ. ಅಷ್ಟ್ರಾಗ ಇಲ್ಲೆಲ್ಲಾರು ಕಾಣ್ತಾನಂತ ಹುಡ್ಕ್ಯಾಡಿದ್ವಿ. ಅಷ್ಟ್ರಾಗ ನಮ್ಮ ಮಾವ ಕರ್ದ, ಮ್ಯಾಗ ಎನಿಮಿ ಅದಾರಪ್ಪ ಅಲ್ಲಿ ಅಂತೇಳಿ. ಮ್ಯಾಗ ಹೊಂಟೆ. ಹೋದ ಮ್ಯಾಗ ಅಲ್ಲೊಂದು ಹೇಳ್ತಾನೆ, ಎದೆ ಹಿಂಗೆ ಅಂದ್ಬಿಡ್ತಂದ್ರೆ ಯಾವತ್ತೂ ಅಂದ್ಕೊಂಡಿದ್ದಿಲ್ಲ ನಾ ಫ್ರೀ ಫೈರ್ ಆಡೋ ಮುಂಚಾಗ ಇಷ್ಟು ದೊಡ್ಡ ಸ್ಕ್ಯಾಮ್ ಮಾಡ್ತಾನಂತೇಳಿ. ವಿಶ್ವಾಸ ಮಾಡಲಿಲ್ಲ ನಾನಂತೂ. ಸುಮ್ಮನೆ ಹೊಂಟೆ ಹೊಂಟೆ ಹೊಂಟೆ. ಹೇಳ್ತಾನೆ, ನಿಂದು ಇಲ್ಲಿ ಎನಿಮಿನೇ ಇಲ್ಲ, ಎದಕ್ಕೆ ಬರಕ್ಕೆ ಹೋದಿ, ಸುಮ್ಮನೆ ವೇಸ್ಟ್ ಅಂದ. ಸುಮ್ಮನೆ ಮ್ಯಾಗ ಬಂದಿದ್ದ ತಪ್ಪಿಗೆ ಸುಮ್ಮನೆ ಲೂಟ್ ಮಾಡಕತ್ತೆ. ಲೂಟ್ ಮಾಡ್ಕೊಂಡು ಸೀದಾ ಮ್ಯಾಗ ಹೊಂಟೆ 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 ಹೊಂಟೆ. ಈಗ ಗನ್ ಹುಡುಕ್ಯಾಡಿದೆ, ಗನ್ ಅಂತೂ ಯಾವ ಚಲೋ ಸಿಗಲಿಲ್ಲ. ಇದ್ದಿದ್ರೆ ಸಂಭಾಳ್ಸ್ಕೊಂಡು ಲೂಟ್ ಮಾಡಕತ್ತೆ. ಲೂಟ್ ಮಾಡ್ತಾ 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 ಮತ್ತೆ ಇನ್ನೊಂದು ಸಲ ಕರೆದ, ಎನಿಮಿ ಕಂಡ್ರೆ ಬಾಲೆ ಅಂತೇಳಿ. ಹೊಡ್ಯಾಕಂತ ನಾ ಬರ್ತೀನಿ, ಮತ್ತು ಹೊಳ್ಳಿ ಆ ಮನ್ಯಾಗ ಐತಂತ ಹೇಳ್ತಾನೆ. ಹುಡ್ಕ್ಯಾಡ್ತೀನಿ, ಯಾವ ಮನೆ ಅಂತ ಕೇಳ್ತೀನಿ. ಆ ಕಡೆ ಹೇಳ್ತಾನೆ ಆ ಮನೆ ಅಂತೇಳಿ. ಯಾವ್ದು ಈದೇನಂತ ಕೇಳ್ತೀನಿ, ನೋಡ್ಬೋದು ಯಾವ ಮನೆ ಅಂತೇಳಿ. ಇದೇ ಮನ್ಯಾಗ ಅದಾನಂತ. ಈ ಮನೆ ಹುಡ್ಕೊಂತ ನಾ ನೋಡಕತ್ತೆ. ನೋಡಿದೆ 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 ನೋಡಿದೆ, ಬೇಸ್ರ ಆತು. ಮತ್ತೆ ಶಿಸ್ತು ಹೊಂಟೆ. ಹೊಡ್ಯೋಣಂತ ಹೊಡ್ಯೋಕಿಂತ ಮೊದ್ಲು ಸೆಟ್ಟಿಂಗ್ ಚೇಂಜ್ ಮಾಡ್ಕೊಂಡು ಸೆಟ್ಟಿಂಗ್ ಚೇಂಜ್ ಮಾಡ್ಕೊಂಡು ಆಮೇಲೆ ಹೊಡ್ಯೋಣ. ಸೆಟ್ಟಿಂಗ್ ಚೇಂಜ್ ಮಾಡೋಣ ಬರ್ರಿ. ಪಟ್ನ ಸೆಟ್ಟಿಂಗ್ ಅಂತೂ ಚೇಂಜ್ ಮಾಡ್ಕೊಂಡ್ವಿ. ಅಲ್ಲಿಂದ ಸೀದಾ ಹೊಂಟ ಎನಿಮಿ ಹುಡ್ಕಾಕ, ಸಿಗ್ತಾನೇನೋ ಅಂತೇಳಿ. ಹೋಗ್ತಾ ಹೋಗ್ತಾ ಲೂಟ್ ಅಂತೂ ಆಗಿದ್ದಿಲ್ಲ. ಲೂಟ್ ಮಾಡ್ಕೊಂತ ಹೋದ್ರೆ ಆತು ಎನಿಮಿ ಕಡೆ ಅಂತ ಹೊಂಟೆ. ಎನಿಮಿ ಕಡೆ ಹೊಡೋಣಂತೆ, ಈ ಮನ್ಯಾಗ ಅದಾನಂತ ಹೆಂಗಿದ್ರು ಹೇಳಿದ್ದೆ ನಮ್ಮ, ಹುಡುಕ್ತೀನಿ ಎಲ್ಲಿ ಕಾಣಲಿಲ್ಲ. ಮತ್ತೆ ಇನ್ನೊಂದು ಸಲ ಮಾರ್ಕ್ ಮಾಡ್ತಾನೆ ಆ ಮನ್ಯಾಗ ಅಂತೇಳಿ. ಹೊಡೋಣಂತ ಹೊಂಟೆ, ಕಾಯಿನ್ ಕಲೆಕ್ಟ್ ಮಾಡ್ಕೊಂತ ಹೋದೆ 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 ಹೋದೆ. ಕಡೆಗೂ ಎನಿಮಿ ಕಂಡ ಬಿಟ್ಟ ನೋಡ್ರಿ, ಅಲ್ಲಿದ್ದ. ಅವ್ನು ಹೊಡ್ಯಾಕಂತ ನಾ ರೆಡಿ ಆದೆ. ಹುಡ್ಕೊಂತ ಹೋದೆ, ಅಲ್ಲಿಂದನೂ ಕಾಣೆ. ಮತ್ತಿನ್ನೇನು ಮಾಡೋದು ಅಂತೇಳಿ ಸೀದಾ ಮತ್ತೆ ಲೂಟ್ ಮಾಡ್ಕೊಂತ ಹಾಂಗೆ ಅಲ್ಲಿ ಮಟ್ಟ ಹೋದೆ. ಇಲ್ಲಿಂದ ಜಿಗಿತೀನಿ, ಫುಟ್ ಸ್ಟೆಪ್ ಸೌಂಡ್ ಅಂತೂ ಬರತ್ತಿದ್ದು. ಜಿಗಿದ್ಕೊಂಡು ಮತ್ತೆ ಕಂಡ್ರೆ ಇಬ್ರು ಇದ್ರು. ನನ್ನ ಕೈಲಂತೂ ಆಗಲಿಲ್ಲ, ಪಟ್ನ ಜಿಗಿದೆ. ನೋಡೋಣಂತೆ ಸುಮ್ಮ ಕುತ್ಕೊಂಡೆ. ಫೈರಿಂಗ್ ಅವಾಜ್ ಅಂತೂ ಬಂತು. ಆದ್ರೆ ಏನು ಮಾಡಕ್ಕೆ ಬರೋಲ್ಲ, ಒಬ್ಬನ ಅದೀನಿ. ಜಿಗದ ಹೊಡೆದ್ರ ಆತಂತ ಹೊಂಟೆ.
ನೋಡೋಣ ಅಂತೇಳಿ ಅತ್ತ ಇತ್ತ ನೋಡಿದೆ, ಅಲ್ಲಿ ಮ್ಯಾಗಿದ್ದ ರೀ, ಶಿಸ್ತು ಅಡ್ಡಾಡತ್ತಿದ್ದ ಒಬ್ಬನಂತರು. ನೋಡೋಣ ಅಂತೇಳಿ ಸುಮ್ಮನೆ ಅದೇ. ಇಲ್ಲಿ ತೋರಿಸ್ತೀನಿ ನೋಡ್ರಿ, ಇಲ್ಲಿ ಮ್ಯಾಗ ಅಡ್ಡಾಡ್ತಿರ್ತಾನೆ, ಅಲ್ಲದ ನೋಡ್ರಿ ಇಲ್ಲಿ. ಅಲ್ಲೇ ನಿಮ್ಮ ಇದ್ದ ರೀ ಶಿಸ್ತು ಫುಲ್ ಗಂಡ ಗಾಬ್ರಿ. ಏನು ಮಾಡೋಣ ಅಂತೇಳಿ ನಾವಂತೂ ಅಷ್ಟು ಚಲೋ ಪ್ಲೇಯರ್ ಅಂತೂ ಅಲ್ಲ, ನೂ ಪ್ಲೇಯರ್. ಸುಮ್ಮನೆ ನೋಡೋಣ ತಡಿ ಅಂತೇಳಿ ನಿಂತೆ. ಸ್ಕೋಪು ತೆಗೆದು ಹೊಡ್ಯಾಕೆ ಟ್ರೈ ಮಾಡಿದೆ, ಸುಮ್ಮನೆ ಯಾಕೆ ಬೇಕಂತೇಳಿ ಒಳ್ಳೆ ರಿಟರ್ನ್ ಓಡಿದ್ರೆ ಆತು. ಅವ್ನ ಕಡೆನೇ ಫುಲ್ ಶಾರ್ಟ್ ರೇಂಜ್ ಆಡಿದ್ರೆ ಆತು ಅಂತೇಳಿ ಫುಲ್ ಶಾರ್ಟ್ ರೇಂಜಿಗೆ ಹೊಂಟೆ. ಹೋಗ್ತೀನಿ, ಅಲ್ಲಿಂದ ಕಾಣಲೇ ಇಲ್ರಿ ಅವ, ಎಲ್ಲಿ ಹೋದಾನೆ. ಶಿಸ್ತು ಹುಡುಕಿ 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 ಸಾಕಾತು. ಝೋನನ್ನು ಮುಕ್ಕೊಳ್ಳೋರ್ ಕಡೆ ಆತಿತ್ತು. ಝೋನ್ ಕೈಲಿ ತಪ್ಪಿಸ್ಕೋಬೇಕಂತೇಳಿ ಅವ ಅಂತೂ ಮೀರಿ ಹುಡ್ಕೊನಂತ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ದೆ ರೀ. ಹುಡುಕಿದೆ ಹುಡುಕಿದೆ ಹುಡುಕಿದೆ. ನನ್ಕಿಂತ ಚಲೋ ಆಡ್ತಿರ್ಬೋದು ಅವ, ನನಗೆ ಅನ್ಸಾತೈತಿ ಹಂಗೆ. ನೋಡೋಣ, ಕಾಣಲಿಲ್ಲ. ಅದಕ್ಕೆ ಸೀದಾ ಹೊಂಟೆ ರೀ ಹಂಗೆ ಮುಂದೆ. ಹೊಂಟ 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 ಕಡೆಕು ಎಲ್ಲಿ ಕಾಣಲಿಲ್ಲ. ನಮ್ಮ ಮಾವಗೇನೋ ಕಣ್ಣಂತ್ರಿ, ಎಲ್ಲಿ ಅದಾನಂತ ಕೇಳಿದೆ, ಅಲ್ಲಿ ಅದಾನ ಬಾ ಅಂತ ಹೇಳಿದ. ಮಾವನ ಹುಡ್ಕೊಂತ ಹೋದೆ, ಇಲ್ಲೇ ಮುಂದೆ ಇದ್ದ, ಭಾಳ ದೂರ ಏನಿದ್ದಿದ್ದಿಲ್ಲ. ಮಾವ ನಾ ಹೊಡಿತೀನಿ ಅಂತೇಳಿ ಚಿಮ್ಮಿದೆ, ಹಿಂದೆ ಗ್ಲೋವಾಲ್ ಹಾಕ್ಕೊಂಡ ಓರೇನು ಹಾಕ್ಕೊಂಡು ನಾ ಹೊಡಿಬೇಕು ಅನ್ನೋಷ್ಟ್ರಲ್ಲಿ ನಮ್ಮ ಮಾವ ಅಷ್ಟೊತ್ತಿಗೆ ಅಲ್ಲೇ ಚಿಮ್ಬಿಟ್ಟ. ಅಲ್ಲೇ ನಾ ಒರಿಯನ್ ಹಾಕ್ಕೊಂಡು ನಮ್ಮ ಮಾವಗೆ ರಿವೈವ್ ಮಾಡಿ ರಿವೈವ್ ಮಾಡಿಸ್ಕೊಂಡ ರೀ. ರಿವೈವ್ ಮಾಡಿಸ್ಕೊಂಡು ಒಂದು thanks ಹೇಳ್ಬೇಕು, ಹಾಂ ಥ್ಯಾಂಕ್ಸೇ ಹೇಳಿಲ್ಲ. ಹಂಗೆ ಸುಮ್ಮನೆ ಆದ. ನಾನು ಸುಮ್ಮನೆ ಹೊಂಟೆ. ಹೋದ ಮ್ಯಾಗ ಚಲೋ ಚಲೋ ಸ್ವಲ್ಪ ಲೂಟ್ ಆತು. ನನ್ನ ಗನ್ ಗನ್ ಕೊಡು ಅಮ್ಮ, ಏ ಪುಣ್ಯ ಗನ್ ಬಿಟ್ಟಿದ್ದೆ ರೀ. ಗನ್ ತೊಗೊಂಡು ಹಂಗೆ ಹೊಂಟ್ವಿ. ಇಲ್ಲೊಂದು ಗಾಡಿ ಇತ್ತು, ಗಾಡಿ ತೊಗೊಂಡ್ರೆ ಆತಂತ ಹಂಗೆ ಹೊಂಟ್ವಿ ಗಾಡಿ ಕಡೆ. ಹೋಗುಂಬರ್ರಿ, ಗಾಡಿ ತೊಗೊಂಬರ್ರಿ. ನೀವು ಅನ್ಬೋದು ನಿಮ್ಮ ಮಾವ ಮಾತಾಡತ್ತಿದ್ದೆ ಕೇಳ್ಸನ ಅಂತೇಳಿ. ಇಬ್ಬರು ಆಜು ಬಾಜು ಕುಂತು ಆಟ ಆಡತ್ತಿದ್ವಿ. ಮತ್ತು ಹೊಳ್ಳಿ ಅವಂಗೆ ನಾ ವಿಡಿಯೋ ಮಾಡತ್ತೀನಿ ಅನ್ನೋದು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅದೊಂದು ಯೂಟ್ಯೂಬ್ ಚಾನಲ್ ಐತಂತ ಯಾರ ಮುಂದೂ ಹೇಳಿಲ್ಲ, ಹೇಳೋಂಗೂ ಇಲ್ಲ. ಸ್ವಂತ ವ್ಯೂವರ್ಸ್ ಇಂದ ನಾ ವೀಶಿಪ್ ಅಂದ್ರೆ ವ್ಯೂವರ್ಸ್ ಪಡಿತೀನಿ, ಇದು ನನ್ನ ಟಾರ್ಗೆಟ್ ಐತಿ. ಯಾರಿಗೂ ಹೇಳಂಗಿಲ್ಲ ಯೂಟ್ಯೂಬರ್ ಅಂತೇಳಿ. ಇಲ್ಲಿಂದ ನಾವು ನಮ್ಮ ಮಾವ ಒಂದು ಪ್ಲ್ಯಾನ್ ಮಾಡಿದ್ವಿ. ಇಲ್ಲಿಂದ ನಾವು ನಮ್ಮ ಮಾವ ಒಂದು ಪ್ಲ್ಯಾನ್ ಮಾಡಿದ್ವಿ. ಏನಂತಂದ್ರೆ ಸೀದಾ ಪೀಕ್ ಕಡೆ ಹೋಗೋಣ ಅಂತೇಳಿ. ಝೋನ್ ಹತ್ರ ಕಡೆ ಆತಿತ್ತು, ಝೋನ್ ಕಲ್ಲಿ ತಪ್ಪಿಸ್ಕೊಂಡು ಹಂಗೆ ಪೀಕ್ ಹತ್ರ ಹೋಗ್ಬೇಕು ಅನ್ನೋಷ್ಟ್ರಲ್ಲಿ ಅವ ಮಾವ ಮಶ್ರೂಮ್ ತಿನ್ನಕತ್ತ, ಅವ್ನು ನೋಡ್ಕೊಂತ ನಾ ನಿಂತೆ. ಹತ್ತಿಸ್ಕೊಂಡು ಸೀದಾ ಹೊಂಟ್ವಿ ರೀ ಪೀಕ್ ಕಡೆ.
ಗಾಡಿ ಅಂತೂ ಮಸ್ತ್ ಗಿಚ್ಚ ಹೊಂಟೈತ್ರಿ ಸರ್ರ ಅಂತ ಝೋನ್ ಒಳಗೆ. ಏನು ಕೇಳ್ತೀರಿ, ಖುಷಿಗೆ ಹಂಗೆ ಹೊಂಟು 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 ಹೊಂಟ್ವಿ. ಹೋಗ್ತಾ ಹೋಗ್ತಾ ಎರಡು ಮಾತು ಹೇಳ್ತೀನಿ ರೀ, ನಾನಂತೂ ಅಷ್ಟು ಚಲೋ ಪ್ಲೇಯರ್ ಅಂತೂ ಅಲ್ಲ ಫ್ರೀ ಫೈರ್ನಾಗ. ಯಾಕಂದ್ರೆ ನಾನು ಒಂದು ಪ್ಲ್ಯಾನ್ ಮಾಡೀನಿ ಈಗ ನಿಮ್ಮ ಜೊತೆ ನಾ ಆಡ್ಕೊತ ಕಲಿತೀನಿ ಅಂತೇಳಿ. ಕಲಿತೀನಿ, ಫ್ರೀ ಫೈರ್ ಆಡೋಣ, ನಮ್ಮನ್ನು ಗೇಮರ್ ಅಂತ ಅನ್ಕೋರಿ. ನಾನಂತೂ ಇನ್ನೂ ಅಷ್ಟು ಪರ್ಫೆಕ್ಟ್ ಗೇಮರ್ ಅಲ್ಲ. ಶಿಸ್ತು ಇಲ್ಲಿಂದ ಹೊಂಟಿವಿ ರೀ. ಹೊಂಟಿ ಇಲ್ಲಿ ಫೈಟ್ ನಡೆಯತ್ತಿತ್ತು ಶಿಸ್ತು. ಆಚೆನೂ ಅಂತೂ ಓಪನ್ ಆಗಿತ್ತು, ಫೈಟ್ ಅಂತೂ ನಡೆಯತ್ತಿತ್ತು. ನೋಡೋಣ ಅಂತೇಳಿ ಲೂಟ್ ಮಾಡೋದ್ರ ಆತಂತೇಳಿ ಲೂಟ್ ಮಾಡಕ್ಕೆ ನಿಂತ್ವಿ. ಕಡೆಗೂ ಒಬ್ಬ ಎನ್ಮಿ ಕಂಡೇ ಬಿಟ್ಟ ನಮ್ಮ ಮಾವನ ಕಣ್ಣಿಗೆ. ಶಿಸ್ತು ಗ್ರಾನೈಟ್ ತೆಗೆದ. ನಾನು ಗ್ರಾನೈಟ್ ಸೌಂಡ್ ಗೊತ್ತಾತ್ರಿ, ಬಡ ಬಡ ಗ್ಲೂವಲ್ಲ ಹೆಂಗೆ ಹೋಗಿತೀನಿ ನೋಡ್ರಿ ಕರೆಕ್ಟ್ ಟೈಮಿಗೆ ಕರೆಕ್ಟ್ ಟೈಮಿಗೆ ಗ್ಲೂವಲ್ ಒಗಿತೀನಿ. ಸೇಫ್ ಆಕಿ ಇಬ್ಬರು. ನಾ ಸೇಫ್ ಆದ್ನಿ ಅಂತೇಳಿ ನಾ ಹೊಡ್ಯಾಕೆ ಹೋಗ್ತೀನಿ. ಮುಂದೆ ನೋಡಿರಿ ನಿಮಗೆ ಏನಾಗತ್ತೆ ಅಂತೇಳಿ. ಒಬ್ಬ ಮಾತ್ರ ಹಿಡಿದು ಜಪ್ತೀನಿ. ಅವ ಹೆಂಗೆ ಜಪ್ತಾವ ನೋಡ್ರಿ, ಎಲ್ಲಿಂದ ಬರ್ತಾನೋ ಗೊತ್ತಾಗಲಿಲ್ಲ ನನಗಂತೂ. ಹೆಂಗೆ ಹೊಡಿತಾನ ನೋಡ್ರಿ, ನಂಗೆ ಗೊತ್ತಾಗಲಿಲ್ಲ. ಅವ್ನ್ಗೆ ಅಟ್ಟೆ ಹೊಡಿಬೇಕು ಅನ್ನೋದು ಗೊತ್ತಾಗಲಿಲ್ಲ. ಗರೇನಾದ್ರೂ ಹೆಂಗೆ ಗ್ಲಿಚ್ ಮಾಡಿಟ್ಟಾರ ನನ್ನ ಜೊತೆ. ಎಷ್ಟು ಡ್ಯಾಮೇಜ್ ಕೊಟ್ಟೀನಿ ರೀ ಅವಂಗೆ ಲೆಕ್ಕ ಮಾಡೋದು ಹೊಡೆದರೆ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಏನು ಮಾಡಕ್ಕೆ ಬರೋಲ್ಲ, ಒಂದನೇ ವಿಡಿಯೋ ಇಲ್ಲಿಗೆ ಎಂಡ್ ಆತು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ. ಅಲ್ಲೆಲ್ಲ ಅಲ್ಲೆಲ್ಲಿ ಸ್ವಲ್ಪ ತೊದ್ಲೀನಿ, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಭಾಳ ಒಳಗೆ ಅಷ್ಟು ತಿಳಿ ತಿಂದ್ಬಿಟ್ಟೀನಿ, ಈಗೂ ಮಾತಾಡೋಕ್ಕಾಗಲ್ದು. Thank you for watching guys.